ನಿನ್ನೆಯಿಂದ ಕೇಳ್ತಿದ್ದೆ ಎಷ್ಟೊತ್ತಿಗೆ ಬರ್ತಾರೆ, ಇಷ್ಟೊತ್ತಿಗೆ ಬರ್ತಾರೆ ಅಂತ. ಹರಿಕೃಷ್ಣ ಶುಭ ದಿನ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ಈ ವ್ಲಾಗ್ ಕಂಟಿನ್ಯೂ ಆಗ್ತಾ ಇದೆ. ನಿನ್ನೆ ಎಲ್ಲ ತರಕಾರಿ ಕ್ಲೀನ್ ಮಾಡಿ ಇಟ್ಟಿದ್ದೆ ಅಲ್ವಾ ಪಲಾವ್ಗೆ ಅಂತ. ಸೊ ಇವತ್ತು ಪಲಾವ್ ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಬೇರೆ ಟೈಪಲ್ಲಿ ಮಾಡೋದು. ಲಾಸ್ಟ್ ಟೈಮು ಕೇಳಿದ್ರು ನೀವು ಯಾವ ಥರ ಪಲಾವ್ ಮಾಡ್ತೀರಾ ಹೇಳಿ ಅಂತ. ಯಾವಾಗಲೂ ನಾನು ಬೇರೆ ಥರ ಮಾಡೋದು, ಬಟ್ ಈ ಸಲ ಸ್ವಲ್ಪ ಮಸಾಲೆ ಈ ಥರ ಆ್ಯಡ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಅಂದರೆ ಅಪರೂಪಕ್ಕೊಂದ್ಸಲ ಇದೇ ಥರ ಮಾಡ್ತೀನಿ ನಾನು. ಮೊದಲಿಗೆ ಒಂದು ಪ್ಯಾನಿಗೆ ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೊಳ್ಳಿ, ಹಾಗೆ ಒಂದು ಒಂದೂವರೆ ಚಮಚ ಅಥವಾ ಜಾಸ್ತಿ ಮಾಡೋದಾದರೆ ಎರಡು ಚಮಚ ಎಲ್ಲ ಕೊತ್ತಂಬರಿ ಹಾಕ್ಕೊಳ್ಬೇಕು. ಹಾಗೆ ಒಂದು ಹತ್ತು ಕಾಳು ಮೆಣಸು ಪುಡಿ, ಹಾಗೆ ಪಲಾವ್ ಎಲೆ ಇರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ, ಹಾಗೆ ಕಲ್ಲು ಹೂ ಇರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ, ಹಾಗೆ ಸ್ವಲ್ಪ ಏಲಕ್ಕಿನ ಹಾಕ್ಕೊಳ್ಬೇಕು, ಹಾಗೆ ಸ್ವಲ್ಪ ಸೋಂಪು ಅದನ್ನು ಕೂಡ ಹಾಕ್ಕೊಳ್ಬೇಕು, ಹಾಗೆ ರೆಡ್ ಚಿಲ್ಲಿ ಇರುತ್ತಲ್ಲ ಅದು ಕೂಡ ಹಾಕ್ಕೊಳ್ಳಿ ಒಂದು ಸ್ವಲ್ಪ, ಆವಾಗ ಟೇಸ್ಟ್ ಸ್ವಲ್ಪ ಚೇಂಜ್ ಬರುತ್ತೆ. ಇಲ್ಲಿ ಏನಾಗಿದೆ ಅಂದರೆ ಸ್ವಲ್ಪ ನಮ್ಮ ಮನೇಲಿ ಕಾಯಿ ಮೆಣಸು ಖಾಲಿಯಾಗಿದೆ, ಹಾಗಾಗಿ ಸ್ವಲ್ಪ ರೆಡ್ ಚಿಲ್ಲಿನೇ ಜಾಸ್ತಿ ಹಾಕ್ತೆ, ಇಲ್ಲಾಂದರೆ ಒಂದೆರಡರಿಂದ ಮೂರು ನಾಲ್ಕು ಇಷ್ಟೇ ಹಾಕ್ಕೊಳ್ಳಿ ಸಾಕಾಗತ್ತೆ. ನಾನಿವತ್ತು ಕಾಯಿ ಮೆಣಸು ತರೋಕ್ಕೆ ಮರ್ತು ಹೋಗಿತ್ತು, ಸೊ ಹಾಗಾಗಿ ಇದನ್ನೇ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಖಾರ ಬೇಕಲ್ವ ಹಾಗಾಗಿ. ಇವಾಗ ಕೆಂಪು ಮೆಣಸು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದನ್ನ ನಾವು ಗ್ರೈಂಡ್ ಮಾಡೋಕ್ಕಿದೆ. ಇವಾಗ ನಾನು ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಆವಾಗಲೇ ನಾವು ಫ್ರೈ ಮಾಡ್ಕೊಂಡಿರುವಂತಹ ಮಸಾಲೆನ ಕೂಡ ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಕಾಯಿ ಮೆಣಸು. ಕಾಯಿ ಮೆಣಸು ನಾನು ಒಂದೆರಡು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಅದು ಗ್ರೈಂಡ್ ಆದಮೇಲೆ ನಾವೀಗ ಕುಕ್ಕರ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ, ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ನೀವಿಲ್ಲಿ ತುಪ್ಪನೇ ಜಾಸ್ತಿ ಹಾಕ್ಕೊಳ್ಳೋದಾದರೆ ತುಪ್ಪನೇ ಹಾಕ್ಕೊಳ್ಬಹುದು, ಅಥವಾ ಎಣ್ಣೆ ಮಾತ್ರ ಸಾಕು ಅನ್ನೋರು ಎಣ್ಣೆನೂ ಹಾಕ್ಕೊಳ್ಬೋದು. ನಾನಿವಾಗ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಒಂದೆರಡು ಚಮಚ ಹಾಕ್ಕೊಂಡಿದ್ದೀನಿ, ಎಣ್ಣೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಮ್ಮನೇಲಿ ತುಪ್ಪ ಅಂದರೆ ಎಣ್ಣೆ ತುಂಬ ಜಾಸ್ತಿ ಆದರೆ ಅಷ್ಟು ಇಷ್ಟ ಆಗಲ್ಲ, ಪಸೆ ಪಸೆ ಅಂತ ಸಿಗುತ್ತಲ್ವ ಈಗ ನಾವು ರೈಸ್ ತಿನ್ನುವಾಗ ಪಲಾವೆಲ್ಲ ಅಷ್ಟು ಇಷ್ಟ ಆಗಲ್ಲ, ಸ್ವಲ್ಪ ಡ್ರೈ ಆಗಿದ್ರೇ ಇಷ್ಟ ಆಗತ್ತೆ. ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ತುಪ್ಪ. ತುಪ್ಪ ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಹಾಕ್ಕೊಳ್ಳಿ. ಅದು ಸ್ವಲ್ಪ ಹುರಿದಾದ್ಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಗೆ ಟೊಮೆಟೊನ ಹಾಕ್ಕೊಂಡು ಅದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಓಕೆ, ಇವಾಗ ನೋಡ್ಬೋದು ನೀವು ಸಾಫ್ಟ್ ಆಗ್ತಾ ಬಂದಿದೆ ಇದು. ಇದಕ್ಕೆ ನಾವು ಇವಾಗ ಏನು ಮಾಡಬೇಕು ಅಂದರೆ ಆವಾಗಲೇ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತಹ ಗ್ರೇವಿನ ಹಾಕ್ಕೊಳ್ಬೇಕು. ಇದು ನಾನು ಸ್ವಲ್ಪ ಜಾಸ್ತಿ ಕೆಂಪು ಮೆಣಸು ಹಾಕೋರು ಹಾಕಿರೋದ್ರಿಂದ ಕಲರ್ ಸ್ವಲ್ಪ ಚೇಂಜ್ ಬಂದಿದೆ. ನೀವು ಅದ್ರ ಬದಲಿಗೆ ಸ್ವಲ್ಪ ಕಾಯಿ ಮೆಣಸು ಜಾಸ್ತಿ ಹಾಕ್ಕೊಂಡ್ರೆ ಆಯಿತು. ಕೆಂಪು ಮೆಣಸು ಒಂದು ಸ್ವಲ್ಪ ಟೇಸ್ಟಿಗೆ ಮಾತ್ರ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಈ ಗ್ರೇವಿನ ಅಂದರೆ ಮಿಶ್ರಣನ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬಹುದು. ನೀವು ಬೇಕಿದ್ರೆ ಕೆಂಪು ಮೆಣಸು ಹಾಕ್ಕೊಂಡು ಮಾಡಬಹುದು, ಟೇಸ್ಟ್ ಸ್ವಲ್ಪ ಚೇಂಜ್ ಬರುತ್ತೆ ಅಷ್ಟೇ. ಒಂದು ಸಲ ಟ್ರೈ ಮಾಡಿ ನೋಡಬಹುದು.
ಓಕೆ, ಇವಾಗ ಇದು ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ನಾವು ಕಟ್ ಮಾಡ್ಕೊಂಡಿರುವಂತಹ ತರಕಾರಿಗಳನ್ನ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಇದರಲ್ಲಿ ಡಿಫ್ರೆಂಟ್ ಅಂದರೆ ಮಸಾಲೆ ಒಂದು ಮಾತ್ರ ನಾವು ಆವಾಗಲೇ ಫ್ರೈ ಮಾಡಿ ಹಾಕ್ಕೊಳ್ತೀವಲ್ಲ ಅದೊಂದು ಮಾತ್ರ ಚೇಂಜಸ್ ಇರುತ್ತೆ. ಮತ್ತೆಲ್ಲ ಮಾಮೂಲಿ ಪಲಾವ್ ಮಾಡ್ತೀವಲ್ಲ ಅದೇ ಥರ ತರಕಾರಿಗಳನ್ನ ಹಾಕೊಂಡ್ಮೇಲೆ ಚೆನ್ನಾಗಿ ಇನ್ನೊಂದು ಸಲ ಫ್ರೈ ಮಾಡಿಕೊಂಡ್ರೆ ಆಯಿತು. ಯಾಕಂದರೆ ತುಪ್ಪದಲ್ಲಿ ನಾವು ತುಪ್ಪ ಹಾಗೂ ಎಣ್ಣೆ ಹಾಕ್ಕೊಂಡಿರ್ತೀವಲ್ಲ, ಅದರಲ್ಲಿ ಮಸಾಲೆನ ತರಕಾರಿಗಳನ್ನ ಹುರ್ಕೊಂಡಷ್ಟು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಂಡು ಎಣ್ಣೆ ಕಡಿಮೆ ಹಾಕ್ಕೊಂಡು ತುಪ್ಪದಲ್ಲೇ ಹುರ್ಕೊಂಡ್ರೆ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಓಕೆ, ಇವಾಗ ನೀವು ತರಕಾರಿಗಳನ್ನ ಫ್ರೈ ಮಾಡ್ಕೊಳ್ಳುವಾಗಲೂ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಯಾಕಂದರೆ ತರಕಾರಿಗಳಿಗೂ ಉಪ್ಪು ಎಳ್ಕೊಳ್ಬೇಕಲ್ಲ, ಹಾಗಾಗಿ ಎಲ್ಲ ತರಕಾರಿಗಳಿಗೂ ಉಪ್ಪು ಚೆನ್ನಾಗಿ ಎಳ್ಕೊಳ್ಬೇಕು. ಉಪ್ಪು ಹಾಕಿ ಒಂದು ಸ್ವಲ್ಪ ಹೊತ್ತು ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಓಕೆ, ಇವಾಗ ಸ್ವಲ್ಪ ನಾನಿಲ್ಲಿ ಅರಿಶಿಣನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಪಲಾವ್ ಪುಡಿನೂ ಹಾಕ್ಕೊಳ್ಬೋದು, ಆವಾಗ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ನಾನಿಲ್ಲಿ ಹಾಕ್ಕೊಳ್ತಾ ಇಲ್ಲ. ಇವಾಗ ಅರಿಶಿಣನ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ತರಕಾರಿ ಫ್ರೈ ಆದಮೇಲೆ ನಾವು ಇದಕ್ಕೆ ನಾನೊಂದು ಹತ್ತು ನಿಮಿಷಕ್ಕಿಂತ ಮುಂಚೆ ಸೋನಾ ಮಸೂರಿ ಅಕ್ಕಿನ ನೀರಲ್ಲಿ ಹಾಕಿಟ್ಟಿದ್ದೀನಿ. ಸೊ ಅದನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮೂರು ಗ್ಲಾಸಷ್ಟು ಸೋನಾ ಮಸೂರಿ ಅಕ್ಕಿನ ಹಾಕ್ತಾಯಿದ್ದೀನಿ. ನಾನು ಜಾಸ್ತಿ ಪಲಾವ್ಗೆಲ್ಲ ಬಿರಿಯಾನಿಗಾದರೂ ಪಲಾವ್ಗಾದರೂ ಸೋನಾ ಮಸೂರಿ ಅಕ್ಕಿನೇ ಹಾಕೋದು. ನನಗೆ ಅದೇ ತುಂಬ ರುಚಿಯಾಗಿರುತ್ತೆ ಬಾಸುಮತಿ ರೈಸ್ಗಿಂತ. ಅದೇನಂತ ಗೊತ್ತಿಲ್ಲ, ಅದು ಹಾಗೆ ಅಲ್ವಾ, ನಮಗೊಂದು ಸಲ ಯಾವುದಾದ್ರೂ ಒಂದು ಹಿಡಿಸ್ಬಿಟ್ರೆ ಮತ್ತು ಅದೇ ಇಷ್ಟ ಆಗುತ್ತೆ. ಆ ಥರ ಬಾಸುಮತಿ ಅಷ್ಟೊಂದು ಇಷ್ಟ ಆಗಲ್ಲ, ಅದು ಸ್ವಲ್ಪ ತಿಂದ್ರೇ ಒಂಥರ ಹೊಟ್ಟೆ ಫುಲ್ಲಾಗಿ ಮತ್ತು ತಿನ್ನೋದೇ ಬೇಡ ಅನಿಸುತ್ತೆ, ಆ ಟೈಪ್ ಆಗುತ್ತೆ. ಬಟ್ ಸೋನಾ ಮಸೂರಿ ಅಕ್ಕಿ ಆ ಥರ ಅನಿಸಲ್ಲ, ತುಂಬ ಚೆನ್ನಾಗಾಗತ್ತೆ. ಓಕೆ, ಇವಾಗ ನಾನು ಮೂರು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಆರು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡ್ರೆ ಆಯಿತು. ಇವಾಗ ನಾವು ಮಿಕ್ಸಿನಲ್ಲಿ ಮಸಾಲೆ ಎಲ್ಲ ಗ್ರೈಂಡ್ ಮಾಡಿರ್ತೀವಲ್ಲ, ಅದರ ನೀರನ್ನು ವೇಸ್ಟ್ ಮಾಡೋದು ಬೇಡ. ಅದಕ್ಕೆ ನೀವು ನೀರು ಹಾಕ್ಕೊಂಡು ಮತ್ತು ನಾವು ನೀರು ಹಾಕ್ಕೊಳ್ಳುವಾಗ ಇದಕ್ಕೆ ಅದನ್ನ ಹಾಕಿದರೆ ಆಯಿತು. ಯಾಕಂದರೆ ಮಿಕ್ಸಿಲಿ ಮಸಾಲೆ ರುಬ್ಕೊಂಡ್ಮೇಲೆ ಹಾಗೆ ಉಳಿದಿರತ್ತೆ, ಸೊ ಅದನ್ನ ವೇಸ್ಟ್ ಮಾಡೋದು ಬೇಡ ಅಂತ ಇವಾಗ ಆರು ಗ್ಲಾಸ್ ನೀರನ್ನು ಹಾಕ್ಕೊಂಡು ಉಪ್ಪೆಲ್ಲ ಸರಿಯಾಗಿ ನೋಡಿಕೊಂಡು, ಹಾಗೆ ಉಪ್ಪು ಅಷ್ಟೇ, ಆವಾಗ ನಾವು ಆಲ್ರೆಡಿ ತರಕಾರಿಗೆ ಹಾಕಿದ್ವಲ್ಲ, ಸೊ ಇವಾಗಲೂ ಅಷ್ಟೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಒಂದು ಮೂರು ವಿಸಿಲ್ ಬರ್ಸಿದ್ರೆ ನಮ್ಮ ಪಲಾವ್ ರೆಡಿ ಆಗುತ್ತೆ. ಜೊತೆಗೆ ಕಚಂಬರು ಮಾಡಬೇಕು ನನಗೆ, ಯಾಕಂದರೆ ನನ್ನ ಮಗಳು ಯಾವಾಗಲೂ ಹೇಳ್ತಾಳೆ, ಅಮ್ಮ ನೀನು ಪಲಾವ್ ಮಾಡಿದರೆ ಕಚಂಬರು ಮಾಡಲೇಬೇಕು ಅಂತ. ಅವಳಿಗೆ ಅದೆಲ್ಲ ತುಂಬ ಇಷ್ಟ, ಹಾಗಾಗಿ ನೀನು ಕಚಂಬರು ಮಾಡಬೇಕು. ಸೊ ಈಸಿಯಾದ Palav recipe ರೆಡಿ ಆಗುತ್ತೆ. ನೀವು ಒಂದು ಸಲ ಈ ಥರ ಮಾಡಿ ನೋಡಿ ಹೇಗೆ ಅನ್ಸತ್ತೆ ಅಂತ. ಒಬ್ಬೊಬ್ರಿಗೆ ಒಂದೊಂದು ಥರ ರುಚಿ ಇಷ್ಟ ಆಗುತ್ತೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು, ಸ್ವಲ್ಪ ಡಿಫ್ರೆಂಟ್ ಅನಿಸುತ್ತೆ. ಇಲ್ಲಾಂದರೆ ನಾವು ಮಸಾಲೆಲೆಲ್ಲ ರುಬ್ಬಿ ಹಾಕಲ್ವಲ್ಲ ಮಸಾಲೆಗಳನ್ನ, ಸೊ ಇದೊಂದು ಸಲ ಮಸಾಲೆನ ರುಬ್ಬಿ ಹಾಕಿ ಒಂಥರ ಬೇರೆ ಟೇಸ್ಟ್ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಓಕೆ, ಇವಾಗ ಮೂರು ವಿಸಿಲ್ ಕೂಗ್ಸಿದ್ರೆ ನಮ್ಮ ಬಿಸಿ ಬಿಸಿ ಪಲಾವ್ ರೆಡಿ ಆಗುತ್ತೆ. ಸೊ ಪಲಾವ್ ರೆಡಿ ಆದಮೇಲೆ ತೋರಿಸ್ತೀನಿ ನಿಮಗೆ. ಓಕೆ, ನೋಡಿ ನಮ್ಮ ಪಲಾವ್ ರೆಡಿ ಆಯಿತು. ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ, ಹಾಗೆ ತುಂಬಾ ಟೇಸ್ಟಿಯಾಗೂ ಇರುತ್ತೆ. ಒಂದು ಸಲ ಖಂಡಿತ ಟ್ರೈ ಮಾಡಿ, ಓಕೆನಾ. ಬಿಸಿ ಬಿಸಿ ಪಲಾವ್ಗಂತೂ ರಾಯ್ತ ಜೊತೆಗಿದ್ರೆ ಆಹಾ ಅಂತ ತಿನ್ಕೊಳ್ಬಹುದು. ಈ ಕಡೆ ರಾಯ್ತಕ್ಕೂ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ನೀರುಳ್ಳಿ, ಸೌತೆಕಾಯಿ, ಸಣ್ಣ ಸೌತೆ ತೆಕ್ಕರೆ ಅಂತ ಹೇಳ್ತೀವಿ ನಾವು. ಹಾಗೆ ಮೊಸರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಸಿದ್ರೆ ರಾಯ್ತ ರೆಡಿ ಆಗುತ್ತೆ. ನಾವು ಟೊಮೆಟೊ ಹಾಕಲ್ಲ, ಯಾಕಂದರೆ ಟೊಮೆಟೊ ನಮ್ಮ ಮನೇಲಿ ಅಷ್ಟೊಂದು ಇಷ್ಟ ಆಗಲ್ಲ ರಾಯ್ತಕ್ಕೆಲ್ಲ ಹಾಕಿದರೆ. ಹಾಗಾಗಿ ಖಾಲಿ ಈರುಳ್ಳಿನೂ ಸಣ್ಣ ಸೌತೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಬಿಸಿ ಬಿಸಿ ಪಲಾವ್ ಜೊತೆ.
ರಾಯ್ತಾನು ರೆಡಿ ಆದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಓಕೆ, ಇವಾಗ ನಾನು ಮಕ್ಕಳನ್ನ ಸ್ಕೂಲಿಗೆಲ್ಲ ಕಳಿಸಿ ಅವರಿಗೆ ತಿನ್ನಿಸಿ ಎಲ್ಲ ರೆಡಿ ಮಾಡಬೇಕು, ಮತ್ತೆ ಸಿಗ್ತೀನಿ.
ಮಕ್ಕಳು ಸ್ಕೂಲಿಗೆಲ್ಲ ಹೋದ್ರು. ಬೆಳಿಗ್ಗೆ ಏಳರಿಂದ ಎಂಟಿದೆಯಲ್ವಾ, ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ಬೇಕು ಅವ್ರಿಗೆ. ಅದರಲ್ಲೂ ಕೃಷ್ಣನ ಎಬ್ಸಿ ಹೊರಡಿಸಿ ತಿನ್ನಿಸಿ ಕಳಿಸ್ಬೇಕಾದ್ರೆ ಸಾಕಾಗತ್ತೆ. ನಂದು ಇವಾಗಷ್ಟೇ ತಿಂಡಿ ಆಯ್ತು, ಒಂಬತ್ತು ಗಂಟೆ ಆಗ್ತಾ ಬಂತು. ನಂದು ತಿಂಡಿ ಆಗುವಾಗ ಲೇಟ್ ಆಗತ್ತೆ. ಕರೆಂಟ್ ಕೂಡ ಹೋಯ್ತು ಇವಾಗ. ಒಂದ್ ಸ್ವಲ್ಪ ಕೆಲಸ ಎಲ್ಲ ಇದೆ, ಕ್ಲೀನಿಂಗು ಅಡುಗೆ ಎಲ್ಲ. ಇವತ್ತು ಸೌತೆಕಾಯಿ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಇವತ್ತು ಮೀನ್ ಬರಲ್ಲ, ಮೀನ್ ತಗೊಳ್ಳೋಣ ಅಂತಿದ್ದೆ, ಬಟ್ ಅಮ್ಮನವರು ಬರ್ತಾರಲ್ಲ ಹಾಗಾಗಿ. ಬಟ್ ಇವತ್ತು ಪನೋಲಿ ಬೈಲ್ ಅಗ್ಗೆಯಲ್ಲಿ ಕೊಡ್ತಾರೆ, ಸೊ ಅದರದ್ದು ಪ್ರಸಾದ ಸಿಗತ್ತೆ. ನಾಳೆ ಏನಾದ್ರೂ ಮಾಡ್ಬೇಕು. ಇವತ್ತು ಅಮ್ಮ ಬರ್ತಿದ್ದಾರೆ, ಅದೇ ಖುಷಿ. ಅಮ್ಮ ಮತ್ತೆ ಅಪ್ಪ ಇಬ್ರು ಬರ್ತಾ ಇದ್ದಾರೆ. ಅವರು ಸಂಜೆ ಆಗ್ಬೋದು ಬರುವಾಗ. ಹಾಗೆ ಮಳೆ ಅಲ್ವಾ, ವಿಡಿಯೋ ಮಾಡಕ್ ಮನ್ಸೇ ಆಗಲ್ಲ, ಬೋರ್ ಬೋರ್ ಅನ್ಸುತ್ತೆ. ಮನೆ ಒಳಗಡೆನಲ್ಲ, ಏನ್ ವಿಡಿಯೋ ಮಾಡೋ ಹಾಗೂ ಇಲ್ಲ. ಹಾಗೆ ಓಕೆ, ಮತ್ತೆ ಸಿಗ್ತೀನಿ ನಿಮ್ಗೆ ಅಮ್ಮ ಬಂದ್ಮೇಲೆ. ಈಗ ಅಡಿಗೆಗೆ ರೆಡಿ ಮಾಡ್ತಾ ಇದ್ದೀನಿ. ಲೇಟ್ ಆಯ್ತು, ಮೀಟಿಂಗ್ ಇತ್ತು ನನಗೆ, ಅಲ್ಲಿ ಹೋಗಿ ಅರ್ಧ ಗಂಟೆ ಆಯ್ತು ಮೀಟಿಂಗಿಗೆ. ಆಮೇಲೆ ನೋಡಿ, ಇವತ್ತು ಈ ಮಡಿಕೆಯಲ್ಲಿ ಅಡಿಗೆ ಮಾಡ್ತಿರೋದು. ಇದು ನಂಗೆ ತುಂಬ ಇಷ್ಟ, ಪುಟ್ಟ ಮಡಿಕೆ. ಇಲ್ಲಿ ಮಾರ್ಕೊಂಡು ಬರ್ತಾರೆ ಒಬ್ರು ಅಜ್ಜ, ಅವ್ರ ಹತ್ರ ತಗೊಂಡಿದ್ದೆ, ಎರಡು ತಗೊಂಡಿದ್ದೆ. ತುಂಬ ಕ್ಯೂಟ್ ಇದೆ, ಇದರಲ್ಲಿ ಮಾಡುವ ಅಂತ. ಒಂದು ಸೌತೆಕಾಯಿ ಇತ್ತು, ಸೌತೆಕಾಯಿ ಮತ್ತೆ ಹುರುಳಿಕಾಳು, ಸಾರಿ ಹೆಸರು ಕಾಳು, ಆಲೂಗೆಡ್ಡೆ ಎಲ್ಲ ಹಾಕಿ ಮಾಡೋಣ ಅಂದ್ಕೊಂಡಿದ್ದು. ಈಗ ನೋಡುವಾಗ ಸೌತೆಕಾಯಿ ಹಾಳಾಗಿ ಹೋಗಿದೆ. ಅದು ಹೇಗೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಸರಿಯಾಗಿ ಕರೆಂಟ್ ಇರ್ಲಿಲ್ಲ ಅಲ್ಲ, ಆಗ ಅನ್ಸುತ್ತೆ. ಫ್ರಿಜ್ಜಲ್ಲಿ ಆಫ್ ಆನ್ ಆಗುತ್ತಲ್ವಾ, ಹಾಗಾಗಿ ಇರಬೇಕು. ಫುಲ್ ಹಾಳಾಗಿ ಹೋಗಿದೆ. ಇವಾಗ ಹುರುಳಿಕಾಳು ನಾನು ಹಾಕಿದ್ದೆ ನಿನ್ನೆ, ಹುರುಳಿಕಾಳು ಮತ್ತೆ ಆಲೂಗೆಡ್ಡೆ ಮಾಡುದು. ಮತ್ತೆ ಮಧ್ಯಾಹ್ನಕ್ಕೆ ಆಮ್ಲೆಟ್ ಮಾಡುದು ಅತ್ತೆಗೆ ಸ್ವಲ್ಪ, ನನಗೆ ಸಾಕು. ಮತ್ತೆ ಅಗೆಲಿದ್ದು ಸಂಜೆ ಪನೋಲಿ ಬೈಲಿದ್ದು ಅಗೆಲಿದ್ದು ಸಿಗತ್ತಲ್ವಾ, ಸ್ವಲ್ಪ ಗಟ್ಟಿಯಾಗಿ ಮಾಡುವ ಗ್ರೇವಿ, ಖಾರ ಖಾರ ಮಾಡಿ ಚಂದ ಆಗತ್ತೆ. ಆದ್ರೂ ಒಂದು ಆಗ್ಬೇಕಲ್ಲ ಅಡಿಗೆದೆ ಮಂಡೆ ಬಿಸಿ, ಎಂತ ಮಾಡುದು ಎಂತ ಮಾಡುದು ಅಂತ.
ಹಾಗೆ ಅದಕ್ಕೆ ಸ್ವಲ್ಪ ನುಗ್ಗೆ ಸೊಪ್ಪು ಹಾಕೋಣ ಅನಿಸ್ತು. ಅದಕ್ಕೆ ಯೋಗಿತಕ್ಕನ್ನ ಕರೆದು ಸ್ವಲ್ಪ ನುಗ್ಗೆ ಸೊಪ್ಪು ತೆಕ್ಕೊಡಿ ಅಂತ ಹೇಳಿದೆ. ಪಕ್ಕದಲ್ಲೇ ಇದ್ದಾರಲ್ಲ, ಅವ್ರ ಮನೇಲೇ ಇತ್ತು ಅದು ಕುಯ್ಯೋಕ್ಕೆ, ದೋಂಟಿ ದೋಂಟಿ ಅಂತ ಹೇಳ್ತೀವಿ, ಹಾಗಾಗಿ ಸ್ವಲ್ಪ ಕುಯ್ ಕೊಟ್ಟರು. ಮಳೆಗಾಲದಲ್ಲಿ ನುಗ್ಗೆ ಸೊಪ್ಪೆಲ್ಲ ತಿಂದರೆ ಒಳ್ಳೆಯದು, ನಿಮ್ಗೆ ಗೊತ್ತೇ ಇರುತ್ತೆ. ಮಳೆಗಾಲದಲ್ಲಿ ನಮ್ಮ ಶರೀರ ತಂಪಾಗಿರುತ್ತೆ, ಅಂದರೆ ಕೋಲ್ಡ್ ಆಗಿರುತ್ತೆ. ಸೊ ನುಗ್ಗೆ ಸೊಪ್ಪೆಲ್ಲ ತಿಂದರೆ ಸ್ವಲ್ಪ ಹೀಟ್ ಆಗುತ್ತೆ ಅಂತ. ಈ ಟೈಮಲ್ಲಿ ನಿಮಗೆಲ್ಲ ಗೊತ್ತೇ ಇರುತ್ತೆ, ಕೆಸುವಿನ ಎಲೆ, ನುಗ್ಗೆ ಸೊಪ್ಪು ಅದೆಲ್ಲ ತಿಂತಾರೆ, ಈ ಟೈಮಲ್ಲೇ ತಿನ್ನಬೇಕು ಅಂತ. ಬೇರೆ ಟೈಮಲ್ಲಾದರೆ ನುಗ್ಗೆ ಸೊಪ್ಪು ಹೀಟ್ ಅಂತ ಹೇಳ್ತಾರೆ, ಹಾಗಾಗಿ ಮಳೆಗಾಲದಲ್ಲಿ ತಿಂದರೆ ತುಂಬ ಒಳ್ಳೆಯದು ಅಂತ. ಅದು ಅಲ್ಲದೆ ನಾನು ಆಲೂಗೆಡ್ಡೆ ಹಾಗೆ ಹುರುಳಿಕಾಳು ಹಾಗೆ ಟೊಮೆಟೊ ಈರುಳ್ಳಿ ಎಲ್ಲ ಹಾಕಿ ನುಗ್ಗೆ ಸೊಪ್ಪು ಹಾಕಿ ಮಾಡ್ತಾ ಇರೋದೆಲ್ಲ ತುಂಬ ರುಚಿಯಾಗಿ ಬರುತ್ತೆ ಸಾಂಬಾರು. ಒಂದು ಒಗ್ಗರಣೆ ಕೊಟ್ಟರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಾಗತ್ತೆ. ಅದು ಬೇರೆ ಮಣ್ಣಿನ ಮಡಿಕೆಯಲ್ಲಿ ಮಾಡ್ತಾ ಇದ್ದೀನಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ನನಗಂತೂ ಇವತ್ತು ಎರಡು ಬಟ್ಟು ಊಟ ಗ್ಯಾರಂಟಿ.
ಓಕೆ, ಇವಾಗ ಮೊದಲು ಊಟ ಮಾಡುವ. ಹೊಟ್ಟೆ ಅಷ್ಟು ಪ್ರಾಣ ಹೋಗಿದೆ ನಮ್ಗೆ, ಅಷ್ಟು ಹೊಟ್ಟೆ ಹಸಿವು ಉಂಟು.
ವಾಹ್, ಅದು ಇವತ್ತು ಸ್ವಲ್ಪ ಜಾಸ್ತಿ ಊಟ ಮಾಡ್ತೀನಿ, ನಂದು ಫೇವ್ರೇಟ್ ಅಲ್ವಾ ನುಗ್ಗೆ ಸೊಪ್ಪು. ಹಾಗಾಗಿ ಜೊತೆಗೆ ಸ್ವಲ್ಪ ನಿನ್ನೆದು ಪಲ್ಯ ಉಂಟು, ಇದು ಯಾವುದು ತೊಂಡೆಕಾಯಿ ಸ್ವಲ್ಪ ಪುಳಿ ಮುಂಚಿ ಮಾಡಿದ್ದು ಚೆಂದಾಗಿದೆ. ಆಮೇಲೆ ಸ್ವಲ್ಪ ಬೆಳಿಗ್ಗೆದು ಕಚಂಬರ್ ಉಂಟು, ನಿಂಬೆ ಪುಳಿ ಸರಿ ನಿಂಬೆ ಹುಳಿ ಉಪ್ಪಿನಕಾಯಿ ಉಂಟು. ಇಷ್ಟಿದ್ರೆ ಸಾಕು ಅಲ್ವಾ, ಭರ್ಜರಿ ಊಟ. ಬನ್ನಿ ಬಿಸಿ ಬಿಸಿ ಊಟ ಮಾಡುವ. ಮಳೆ ಬಂತು ಮಳೆ ಬಂತು. ಹೊರಗಡೆ ಬಂದೆ ಊಟ ಮಾಡೋಕ್ಕೆ, ಯಾಕೆಂದ್ರೆ ಮಳೆ ಬರ್ತಾ ಉಂಟು ಹೊರಗಡೆ ಚಂದ. ಇವಾಗಷ್ಟು ಆ ಪಾಡ್ಯ ಹನಿ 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 ಮಳೆ. ಬೆಳಿಗ್ಗೆ ಅಂತೂ ಫುಲ್ ಮಳೆ, ನಿನ್ನೆ ಅಂತೂ ಫುಲ್ ಮಳೆ ಇತ್ತು. ಅಷ್ಟು ಇವಾಗ ಸಾಂಬಾರ್ ಹೇಗಾಗಿದೆ ನೋಡುವ ಟೇಸ್ಟ್. ಹ್ಮ್, not bad, ಚೆನ್ನಾಗಿದೆ. ಅದು ಮಣ್ಣಿನ ಮಡಿಕೆಯಲ್ಲಿ ಮಾಡಿದ ಟೇಸ್ಟ್ ಬೇರೆ ಉಂಟು. ಜೋರ್ ಮಳೆ ಬಂತು. ಹಾಗೆ ಅಕ್ಕನವರಿಗೆ ಇವತ್ತು ಬೇಜಾರು, ಅವ್ರಿಗೊಂದು ಹಸು ಕೊಟ್ರು. ನಾವು ಅಲ್ಲಿಂದಾನೆ ಹಾಲು ತರ್ತಿದ್ದಲ್ಲ, ಇನ್ನು ಅಲ್ಲಿ ಕೂಡ ಹಾಲಿಲ್ಲ, ಇನ್ನು ಪೇಟೆಗೆ ಹಾಲು ತರ್ಬೇಕಷ್ಟೇ. ಅವರಿಗೆ ಬೇಜಾರು. ಅದೊಂದು ಹಸು ಮತ್ತೆ ಸಣ್ಣ ಕರು ಇತ್ತು, ಅದು ಕೊಟ್ರು. ಇನ್ನೊಂದು ಉಂಟು, ಅದು ಇವಾಗ ಪ್ರೆಗ್ನೆಂಟ್, ಇನ್ನು ಕರು ಹಾಕ್ಬೇಕಷ್ಟೇ. ಅಷ್ಟರವರೆಗೆ ಎಲ್ಲಿಂದ ಹಾಲು ತರುದು ಗೊತ್ತಿಲ್ಲ, ಈಗ ಪೇಟೆಗೆ ತರ್ಬೇಕು. ಅದು ನಮ್ಗೆ ದನದ ಹಾಲು ಕುಡ್ದು ಕುಡ್ದು ಪೇಟೆ ಹಾಲು ಸರಿಯಾಗಲ್ಲ, ಅಂದ್ರೆ ಪ್ಯಾಕೆಟ್ ಹಾಲು. ಓಕೆ, ನಾನು ಊಟ ಮಾಡ್ಕೊಳ್ತೀನಿ, ಮತ್ತೆ ಎಡಿಟ್ ಮಾಡ್ಲಿಕ್ಕಿದೆ. ಆಮೇಲೆ ಅಮ್ಮನವ್ರು ಬಂದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ.
ಸಂಜೆ ಒಂದು ಮೂರುವರೆ ಅಷ್ಟೊತ್ತಿಗೆ ಅಪ್ಪ ಅಮ್ಮ ಬಂದರು. ಬಂದು ಊಟ ಮಾಡಿ ಅಂತ ಹೇಳಿದೆ. ಊಟ ಮಾಡ್ತಾ ಇದ್ದಾರೆ. ಅಪ್ಪ ಹೊರಗಡೆ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಉಂಟು ಅಮ್ಮ ಅಪ್ಪ ಬಂದಿದ್ದಾರಲ್ಲ. ಅದು ಹಾಗೆ ಅಲ್ಲ, ತವರು ಮನೆಯಿಂದ ಯಾರಾದರೂ ಬಂದರೆ ತುಂಬಾ ಖುಷಿ ಆಗುತ್ತೆ ಹೆಣ್ಮಕ್ಳಿಗಂತೂ.
ಈಗ ಒಂದ್ಸಲ ಟೀ ಇಟ್ಟೆಲ್ಲ ತೊಳೆದಿಟ್ಟೆ ನೋಡಿ ಪಾತ್ರೆ. ಈಗ ಮತ್ತೆ ಅಲ್ಲಿ ಕೆಲ್ಸಕ್ಕೆ ನಾಲ್ಕು ಜನ ಇದ್ದಾರಂತೆ ಏನೋ, ಅವರಿಗೂ ಟೀ ಇಟ್ಕೊಡು ಅಂದ್ರು. ಈಗ ಟೀ ಇಡ್ತಾ ಇದ್ದೀನಿ ಅವರಿಗೆ. ಗೆಲಿದು ಕೃಷ್ಣ ನಿನ್ನೆ ಕೃಷ್ಣ ನಿನ್ನೆಯಿಂದ ಕೇಳ್ತಿದ್ದೆ ಎಷ್ಟೊತ್ತಿಗೆ ಬರ್ತಾರೆ ಇಷ್ಟೊತ್ತಿಗೆ ಬರ್ತಾರೆ ಅಂತ.
ಎಂತ ಹೋದೇರಾ ಅಂದ
ಇವ್ರು ಬಂದು ಮಲಗಿದ್ರು.
ಬಂಗಾರ
ಯಪ್ಪು, ಹಾ
ಯೋ ಬಂಗಾರ.
ಅನ್ನದ ಬತ್ತೆರತ್ತ ದೊಡ್ಡ ಏಯ್.
ಹ್ಮ್ ಹಗೆಲಿದ್ದು ಊಟ ಬಂತು. ಪರಳಿ ಬೈಲಿದ್ದು ಪರಿಮಳ ಪ್ರಸಾದ.
ಕೃಷ್ಣನಿಗಂತೂ ಫುಲ್ಲು ಖುಷಿ. ಅವನಿಗೆ ನಮ್ಮ ಅಪ್ಪ ಅಂದರೆ ತುಂಬಾ ಇಷ್ಟ, ತಾತ ತಾತ ಅಂತ. ಮನೆಗೆ ಹೋದರೂ ಅಷ್ಟೇ ಅವ್ರ ಜೊತೆನೇ ಇರ್ತಾನೆ. ಇವಾಗ ಒಂದು ಆಟ ಆಡೋಕ್ಕೆ ಜನನೂ ಸಿಕ್ಕಿದೆ ಅವನ್ ಅವನಿಗೆ. ಕ್ರಿಕೆಟ್ ಆಡ್ತಾ ಇದ್ದಾನೆ. ಯಾಕಂದರೆ ಮಕ್ಕಳಿಗೆ ಯಾರೂ ಇಲ್ಲಲ್ಲ, ಹಾಗಾಗಿ ನಾವು ಅಲ್ಲಿ ಅಮ್ಮನ ಮನೆಗೆ ಹೋದರೂ ಅಷ್ಟೇ ಅಪ್ಪನ ಜೊತೆನೇ ಇರ್ತಾನೆ. ತಾತ ಅದು ತೆಕ್ಕೊಡಿ, ಇದು ತೆಕ್ಕೊಡಿ, ಅಂಗಡಿಗೆ ಹೋಗೋಣ, ಅಲ್ಲಿಗೆ ಹೋಗೋಣ ಅಂತ. ಮಕ್ಕಳಿಗೆ ಹಾಗೆ ಅಲ್ವಾ, ಒಂದು ಅಜ್ಜ ಅಜ್ಜಿ ಅಂದರೆ ತುಂಬ ಪ್ರೀತಿ ಅವನಿಗೆ. ನಮ್ಮ ಅಪ್ಪ ಅಮ್ಮ ಅಂದರೆ ತುಂಬ ಪ್ರೀತಿ, ಇಲ್ಲಿ ಅತ್ತೆ ಅಂದರೆ ತುಂಬಾ ಇಷ್ಟ ಅವನಿಗೆ. ಮತ್ತು ಮಿಂಗಲ್ ಆಗ್ತಾನೆ ಅವನು ಪ್ರಾಯದವ್ರ ಜೊತೆ, ಏಜಾದವ್ರ ಜೊತೆ ಎಲ್ಲ ಮಾತಾಡ್ತಿರ್ತಾನೆ. ಅದೊಂದು ಖುಷಿ ವಿಷಯ. ಅದು ಹಾಗೆ ಅಲ್ವಾ, ಮನೇಲಿ ದೊಡ್ಡವ್ರು ಇರಬೇಕು ಅಂತ ಅದಕ್ಕೆ ಹೇಳೋದು. ಮಕ್ಕಳು ಅಜ್ಜ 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 ಅಜ್ಜಿ ಜೊತೆ ಬೆಳೆದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಅಲ್ವಾ. ಹೌದು, ಮಕ್ಕಳಿಗೂ ಅಜ್ಜ ಅಜ್ಜಿ ಪ್ರೀತಿ ಸಿಗಬೇಕು. ಬಟ್ ಇವಾಗ ಇವಾಗ ತುಂಬ ಕಡಿಮೆ ಆ ಥರ ಪ್ರೀತಿ ಸಿಗೋದು. ಬಟ್ ನಮ್ಮ ಮಕ್ಕಳು ತುಂಬಾ ಲಕ್ಕಿ ಅಂತಲೇ ಹೇಳ್ಬೋದು ಈ ವಿಷಯದಲ್ಲಿ. ಓಕೆ, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ನಾನು. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದವರು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ.